ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾಲ್ಕಿ ಬಸ್ ಡಿಪೋದಲ್ಲಿ ಎಲೆಕ್ಟ್ರಿಕಲ್ ನೌಕರರು ಹಾಗೂ depot incharge manager AWS Vinod Kumar ಅವರ ನಡುವೆ ಮಾತಿನ ಚಕಮಕಿ. ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದ ಕಲ್ಯಾಣ್ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ದಿನಾಂಕ 20-3-2025ರಂದು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ ನೌಕರಸ್ಥರು ಅವರ ಅಧಿಕಾರಿಗಳಿಗೆ ಯಾವ ತರಹ ಬೈಯುತ್ತಿರುವುದು ಈ ವಿಡಿಯೋದಲ್ಲಿ ನೋಡಬಹುದು. ಯಾಕೆ ಆಗುತ್ತದೆ ಈ ತರಹ ಗಲಾಟೆ? ನಿನ್ನೆ ಕೆಲಸ ಮಾಡಿದ್ದರು ಹಾಜರಾತಿಯಲ್ಲಿ ಆಪಸೆಂಟ್ ಹಾಕಿದ್ದಕ್ಕೆ ನೌಕರಸ್ಥರು ಅಧಿಕಾರಿಗಳಿಗೆ ಈ ತರಹ ಬೈಯುತ್ತಿದ್ದಾರೆ. ಅಬ್ಬಬ್ಬಾ, ನೌಕರಸ್ಥರು ಅಂದ್ರೆ ಹಿಂಗ? ಒಬ್ಬ ಅಧಿಕಾರಿಗಳಿಗೆ ಯಾವ ಹಂತದಲ್ಲಿ ಬೈಯುತ್ತಿದ್ದಾರೆ ನೋಡಿ. ಅಧಿಕಾರಿಗಳ ಕುಟುಂಬದವರಿಗೂ ಕೂಡ ಬೈಯುತ್ತಿರುವುದು ಇದು ಸರಿನಾ? ನೌಕರಸ್ಥರು ಅಧಿಕಾರಿಗಳ ತಾಯಿಗೂ ಬೈತಾರೆ, ಹೆಂಡರಿಗೂ ಬೈತಾರೆ. ಈ ಅಧಿಕಾರಿ ಒಂದು ಮಾತನಾಡದೆ ಮೌನವಾಗಿಯೂ ಬಾಯಿಂದ ಒಂದು ಮಾತನಾಡದೆ ಯಾವ ಮಾತನಾಡಬೇಕು ಯಾವ ಮಾತನಾಡಬಾರದೆಂದು ಯಾವುದೇ ಗೊತ್ತಾಗ್ತಿಲ್ಲ ಈ ಅಧಿಕಾರಿಗೆ. ನೌಕರಸ್ಥರಿಗೆ ಏನಾದರೂ ತಮಗೆ ಈ ಅಧಿಕಾರಿಗಳಿಂದ ನೋವಾದರೆ ಇವರ ಮೇಲಿರುವ ಮೇಲಧಿಕಾರಿಗಳಿಗೆ ಇವರ ವಿರುದ್ಧ ದೂರನ್ನು ಸಲ್ಲಿಸಬಹುದು. ಇದನ್ನು ಬಿಟ್ಟು ಬಾಯಿಗೆ ಬಂದಂಗೆ ಏಕವಚನದಲ್ಲಿ ಬೈಯುತ್ತಿರುವುದು ಸರಿನಾ? ಅಯ್ಯೋ, ಅಧಿಕಾರಿಗೆ ಒಂದು ಮಾತನಾಡದೆ ಬಿಡದೆ ನೌಕರಸ್ಥರು ಯಾವ ತರಹ ಗಲಾಟೆ ಮಾಡುತ್ತಿದ್ದಾರೆ ಈ ವಿಡಿಯೋದಲ್ಲಿ ತಾವು ಕೂಡ ನೋಡಿ ಗಮನಿಸಬಹುದು. ನೌಕರರಿಗೆ ನೋವು ಆಗುತ್ತದೆ ಗೊತ್ತು, ಆದರೆ ಮೇಲಧಿಕಾರಿಗಳಿಗೆ ನಿಮ್ಮ ನೋವನ್ನು ತಿಳಿಸಬೇಕು. ನಿಮ್ಮ ಮಾತಿಗೆ ಅಧಿಕಾರಿಗಳು ಸ್ಪಂದಿಸಿ ನಿಮಗೆ ನ್ಯಾಯಯುತವಾಗಿ ನ್ಯಾಯ ನೀಡದಿದ್ದಲ್ಲಿ ತಮ್ಮ ಹಕ್ಕು ತಮ್ಮ ನ್ಯಾಯಕ್ಕಾಗಿ ತಾವು ಹೋರಾಡಬಹುದು. ಇದನ್ನು ಬಿಟ್ಟು ಮನ ಬಂದಂತೆ ಅಧಿಕಾರಿಗಳಿಗೆ ಏಕವಚನದಲ್ಲಿ ಬೈದರೆ ತಮಗೆ ಆಗಿರುವ ಸಮಸ್ಯೆ ಸರಿ ಹೋಗುತ್ತಾ? ಹಾಗಾದರೆ ಯಾಕೆ ತಮ್ಮ ಬಾಯಿಂದ ಹೊಲಸು ಮಾತಾಡ್ತೀರಿ? ನಿಮ್ಮಿಬ್ಬರ ಬಗ್ಗೆ ಮೇಲಾಧಿಕಾರಿಗಳು ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಕಾದು ನೋಡೋಣ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ತಾವು ಬಂದ ಅವ್ನಿಗೆ ಬಿಟ್ರೆ ಅವನು ಬೇಡ.
ನನ್ನ ಕೈಯಾಗ ಪೆನ್ ಅಂದ್ರೆ ಸಸ್ಪೆಂಡ್ ಮಾಡ್ತಾರೆ ಕುಲ್ಲ ಕುಲ್ಲ.
ಮಾತಾನ.
ಹಾಕಿರುವ ಅಂದೆ ಅಂದವ್ರು ಅನ್ನ ಕೆಲಸ ನಮ್ಗೆ ಹೆಲ್ತ್ ಕೆಲಸ ನೋಡ್ತಾರೆ. ಅವರೆಲ್ಲ ನೀನ್ ಹೆಂಡತಿ ಅಡ್ಡತ್ತಾರ ನಂಟಿ ಮಗನ. ಏಯ್, ಒಂದು ಬೋಸ್ರಿಕೆ ಆ ರೆಕಾರ್ಡಿಂಗ್ ಮಾಡ್ಕೊರ್ ಸರ್.
ಮಾಡ್ಬೇಡಿ. ನನ್ನ ರೊಕ್ಕ ತಿನ್ನೋದಂಗೆ ಎಲ್ಲ ರೊಕ್ಕ ನೀ ಹಾಕಿ ರೊಕ್ಕ ಕೊಡೋರಿ ಆಪ್ಷನ್ ಹಾ.
ಕೆಲಸ ತಗೊಳ ಬರೋಣ್ರಿ. ಉಲ್ಟಾ ಡಿಪೋದಾಗ ನಡೆ ಗಾಡಿಗಳು ನಿಂದ್ರಸತ್ತಿದಿ, ನಿಂದ್ರ ಗಾಡಿಗಳು ಓಡ್ಸತ್ತಿದಿ. ಏ, ನೀ ಮಾತಾಡ.
ಏ, ಮಾತಾಡ ಮಾತಾಡಕ್ಕಿಲ್ಲ.
ಅದು ಇದು ಆಬ್ಸೆಂಟ್ ಹಾಕಿ ಸುಳಿ ಮನ.
ಗೀಚದು.
ಇದು ಗೀಚಿದಾಕ ನೀ. ಇದು ಗೀಚ ಯಾ ಮಾಡ ಯಾರೋ ರಂಡಿ ಮಗ.
ಗೀಚ ಮಾಳ ಬರ್ ಗೀಚ ನೀ ಗೀಚಿದು, ನೀ ಗೀಚಿದು, ಗೀಚ ನೀ ಗೀಚಿದೆ.
ಅವ ಯಾರ ರಂಡಿ ಮಗನ? ನಿಮ್ಮ ಅವ್ವ ಹಡ್ಕೊಳಕ್ಕೆ ಶಿಫ್ಟ್ ಇನ್ಚಾರ್ಜ್ ಆಗಿ. ನಿಮ್ಮ ಅವ್ವ ಹಡ್ಕೊಳಕ್ಕೆ ಶಿಫ್ಟ್ ಇನ್ಚಾರ್ಜ್ ಆಗಿ ನಿಮ್ಮ ಹಡ್ಕೊಳಕ್ಕೆ ಮಾಡತ್ತೀನಿ.
ಇದು ಮಾಡ್ಬೇಕು. ಇವತ್ತೇ ತಕ ಪೊಲೀಸ್ ಸ್ಟೇಷನ್ ಬಿಡಲ್ಲ.
ಏ ರಂಡಿ ಮಗನ ನೀನ್ ನಾವು ಕರಿ ಕರಿ ಸೆಕ್ಯೂರಿಟಿ ಕರ್ತ, ಸೆಕ್ಯೂರಿಟಿ ಕರ್ತ.
ಟೌನೇ ತೊಗೊಂಡು ಬರ್ರಿ, ಹೊಸ ಮನೆ ಬರ್ರಿ. ನಾಟಕ ಮಾತಾ ನೀವು ಬರ್ರಿ.
ಏ ಗೌತಮ್ ಸರ್, ಬರ್ರಿ.
ಹೊಸ ಮನೆಗೆ ಕೆಲಸ ಬರ್ರಿ.
ನೀವು ನಾವು ನಾಟಕ ಮಾಡತ್ತೆ ಹೋಸಕ್ಕೆ ಬರ್ರಿ. ಒಬ್ಬ ಮೆಕ್ಯಾನಿಕ್ ಕೆಲಸ ಮಾಡು.
ಎಲ್ಲ ಮೆಕ್ಯಾನಿಕ್ ನನಗೆ
ಈ ಮನೆ ಹೊಂಟ ಸುಳಿ ಮನೆ ನೀ
ಕೆಲಸ ಮಾಡ್ಕೋ, ಶಂಬರ್ ಕೆಲಸ ಮಾಡ್ಕೋ, ಶಂಬರ್ ಕೆಲಸ ಮಾಡ್ಕೋ.
ಈ ಕೆಲಸ ತಗೋ ಸುಳಿ ಮನೆ ಕೆಲಸ ತಗೋ ಅಷ್ಟೇ. ನೀವು ನಾವು ನಾಟಕ ಮಾಡ್ತಾರೆ, ನೀವು ನಾವು ಮತ್ತೆ ನೀ ಏನ್ ಕೊಡ್ತಾರೆ ಮಾಡ್ತಾರೆ ರಂಡಿ ಮಕ್ಕಳು ತಗೊಂಡು ಕೆಲಸ ಮಾಡ್ತೀನಿ.
ಬನ್ನಿ.